ಬೆಂಗಳೂರು ಜಲಮಂಡಳಿ ಗುತ್ತಿಗೆದಾರರ ಸಂಘದ ವತಿಯಿಂದ ಆನಂದರಾವ್ ಸರ್ಕಲ್ ಬಳಿ ನೂತನ ಕಚೇರಿಯನ್ನು ಬಿಡಬ್ಲ್ಯೂಎಸ್ಎಸ್ಬಿ ಅಧ್ಯಕ್ಷರಾದ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ವೀರವರು ನೂತನ ಕಚೇರಿಯನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, 1960ನೇ ಇಸ್ವಿಯಲ್ಲಿ ಪ್ರಾರಂಭವಾದ ನಮ್ಮ ಜಲಮಂಡಳಿ ಇಂದಿಗೂ ಉತ್ತಮವಾದ ಕೆಲಸ ಮಾಡುತ್ತಾ ಬರುತ್ತಿದೆ. ನಮ್ಮಲ್ಲಿ ಎಲ್ಲಾ ಗುತ್ತಿಗೆದಾರರು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ ಹಾಗೂ ಬೇರೆ ಇಲಾಖೆಗಳಂತೆ ನಮ್ಮ ಇಲಾಖೆಯ ಗುತ್ತಿಗೆದಾರರ ಬಳಿ ಸಾಕಷ್ಟು ದೊಡ್ಡ ಮಟ್ಟದ ಹಣವಿಲ್ಲ. ಸಣ್ಣ ಪುಟ್ಟ ಗುತ್ತಿಗೆದಾರರಿದ್ದು ಅವರ ಕಷ್ಟಗಳಿಗೆ ನಾನು ಸ್ಪಂದಿಸುತ್ತಾ ಬರುತ್ತಿದ್ದೇನೆ ಹಾಗೂ ಇನ್ನೂ ಹೆಚ್ಚು ಮಟ್ಟಕ್ಕೆ ಈ ಸಂಘ ಬೆಳೆಯಲಿ ಎಂದು ಹಾರೈಸಿದರು.
ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜೈನ್ರವರೇ, ಕರ್ನಾಟಕ ಸ್ಟೇಟ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಂಜುನಾಥ್ರವರೇ ಮತ್ತು BBMP ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ತಮ್ಮ ಹೆಸರು ನಂದಕುಮಾರ್ ಅವರೇ, ನಮ್ಮ ಜಲಮಂಡಳಿಯ ಪ್ರಧಾನ ಅಭಿಯಂತರಾಗಿರುವಂತಹ ಶ್ರೀಯುತ ಸುರೇಶ್ ರವರೇ ಮತ್ತು ನಮ್ಮ ಮುಖ್ಯ ಅಭಿಯಂತರಾಗಿರುವಂತಹ ವೆಂಕಟೇಶ್ ಅವರೇ, ದಲಾಯತ್ರವರೇ, ಜಯಶಂಕರ್ ಅವರೇ ಮತ್ತು ಇನ್ನುಳಿದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರ ಸಂಘದ ಸಮಸ್ತ ಪದಾಧಿಕಾರಿಗಳು ಮತ್ತು ಸಂಘದ ಸದಸ್ಯರುಗಳೇ, ಬೆಂಗಳೂರು ಜಲಮಂಡಳಿ 1964ರಲ್ಲಿ ಪ್ರಾರಂಭ ಮಾಡಿ ಇವತ್ತು 60 ವರ್ಷ ಪೂರೈಕೆ ಮಾಡಿದೆ. ವಜ್ರೋತ್ಸವವನ್ನು ಕಳೆದ 6 ತಿಂಗಳಾಗಿ ನಾವು ಆಚರಿಸ್ತಾ ಇದ್ದೀವಿ. ಬೆಂಗಳೂರು ಜಲಮಂಡಳಿ ಎಷ್ಟು ಮಟ್ಟಕ್ಕೆ ಒಂದು ಹಳೆಯದಿದೆಯೋ ಅಷ್ಟೇ ಮಟ್ಟಕ್ಕೆ ನಮ್ಮ ಬೆಂಗಳೂರು ಗುತ್ತಿಗೆದಾರ ಸಂಘ ಕೂಡ ಹಳೆಯದಿದೆ. ಬಹುಶಃ 1985ರಿಂದ ಈ ಒಂದು ಸಂಘ 40 ವರ್ಷಗಳ ಕಾಲ ತನ್ನ ಸೇವೆಯನ್ನು ಆಡಿಸ್ತಾ ಇದೆ. ಇಷ್ಟು ವರ್ಷ ಒಂದು ಸಂಸ್ಥೆ ಇರಬೇಕಾದ್ರೆ, ಉಳಿಸ್ಬೇಕಾದ್ರೆ, ಬೆಳೆಸಬೇಕಾದ್ರೆ ಅದರ ಹಿಂದೆ ಭಾಳಷ್ಟು ಜನರ ಶ್ರಮ ಇರುತ್ತದೆ. ನಮ್ಮ ಗೌರವಾಧ್ಯಕ್ಷರಾದ ಶೆಣೈ ಅವರು ಕೂಡ ಈ ಒಂದು ಕಾರ್ಯದಲ್ಲಿ ಭಾಳಷ್ಟು ಶ್ರಮ ವಹಿಸಿದ್ದಾರೆ. ಮತ್ತು ಪ್ರತಿ ವರ್ಷ ನೀವೇನು ಆಯ್ಕೆ ಮಾಡ್ತೀರಾ ಅವರ ಒಂದು ಸಂಘದ ಪದಾಧಿಕಾರಿಗಳು ಕೂಡ ಒಂದು ಸಂಸ್ಥೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಜಲಮಂಡಳಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಜಲಮಂಡಳಿಯ ಎಲ್ಲ ಒಂದು ಅಂಗಗಳನ್ನು ಕೂಡ ನಾನು ಕರೆದು ಮೀಟಿಂಗ್ ಮಾಡಿದ್ದೀನಿ. ಆವಾಗ ಅಧಿಕಾರಿ ಮಿತ್ರರನ್ನು ಮಾತ್ರ ಅಲ್ಲದೆ ನಮ್ಮ ಗುತ್ತಿಗೆದಾರರ ಸಂಘದವರನ್ನು ಕೂಡ ಕರೆದು ಮೀಟಿಂಗ್ ಮಾಡಿದ್ದೀನಿ. ಯಾಕಂದರೆ ಗುತ್ತಿಗೆದಾರರು ಕೂಡ ಜಲಮಂಡಳಿಯ ಒಬ್ಬ ಕುಟುಂಬ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾವತ್ತೂ ಕೂಡ ನಮ್ಮ ಬಳಿ ಬಂದು ಗುತ್ತಿಗೆದಾರ ಸಂಘದ ಅಧ್ಯಕ್ಷರು ಜಯಣ್ಣ ಇರ್ಬೋದು ಅಥವಾ ಭಾಸ್ಕರ್ ಅವರು ಇರ್ಬೋದು, ಇನ್ನುಳಿದ ಎಲ್ಲ ಪದಾಧಿಕಾರಿಗಳು ಬಂದಾಗ ಯಾವ ಕಣ್ಣು ನೀರಿಟ್ಕೊಂಡೇ ಬರ್ತಾರೆ. ಸಂಘದ ಜನಗಳು ನಮ್ಮ ಕಚೇರಿ ಒಳಗೆ ಬಂದಾಗ ಕಣ್ಣಲ್ಲಿ ನೀರಿಟ್ಕೊಂಡೇ ಬರ್ತಾರೆ. ಆದರೆ ಅವ್ರ ನೀರನ್ನು ಸರಿ ಮಾಡಿ ವಾಪಸ್ ಕಳಿಸೋದೇ ನನ್ನ ಖುಷಿ. ಯಾವತ್ತೂ ಕೂಡ ಅವ್ರು ಏನು ಮನವಿ ತಗೊಂಡು ಬಂದಿದ್ದಾರೆ ಅದನ್ನು ಪೂರೈಕೆ ಮಾಡಿದ್ರೆ ನಾನು ಯಾವತ್ತೂ ಸಮಾಧಾನ ಆಗಿರಲಿಲ್ಲ. ಹಾಗಾಗಿ ನಾನು ಯಾವತ್ತೂ ಕೂಡ ಗುತ್ತಿಗೆದಾರರ ಕಷ್ಟಗಳನ್ನು ಅರಿತುಕೊಂಡಿದ್ದೀನಿ. ಯಾಕಂದರೆ ನೀವೆಲ್ಲ ಬೇರೆಯವರು ಅಂದ್ಕೊಳ್ಳೋ ಥರ ಕೋಟಿ ಕೋಟಿ ಲಾಭ ಮಾಡಿಕೊಂಡು ನೀವು ಮಾಡ್ತಾ ಇಲ್ಲ. ಏನೋ ಒಂದು ಜನಸೇವೆ ಮಾಡ್ತಾ ಇದ್ವಿ, ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಕೂಡ ನಾವೊಂದು ತೊಡಗಿಸಿಕೊಳ್ಳೋಣ, ನಮಗೂ ಒಂದು ಗೌರವ ಇದೆ ಸಾರ್ವಜನಿಕ ಸೇವೆಯಲ್ಲಿ ಅಂತ ಒಂದು ಸೇವೆ ಮನೋಭಾವದಿಂದ ನೀವೆಲ್ಲರೂ ಕೂಡ ಮಾಡ್ತೀರ, ನನಗೆ ಅರಿವು ಇದೆ. ಅದಕ್ಕೆ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಬಹಳ ಚೆನ್ನಾಗಿದೆ.
ನಮಸ್ಕಾರ.
ಆ ವರುಣ ದೇವ ಕೃಪೆಯನ್ನ ತೋರಿದ್ದಾರೆ.
ಇವತ್ತು ನಮ್ಮ ಬೆಂಗಳೂರು ನೀರು ಮತ್ತು ಒಳಚರಂಡಿ ಮಂಡಳಿಯ ಗುತ್ತಿಗೆದಾರ ಸಂಘದ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ.
ಜೂನ್ ತಿಂಗಳಲ್ಲೇನೆ ಜಲಾಶಯ ಭರ್ತಿ ಆಗ್ತಾ ಇದೆ. ಗ್ರಾಹಕರ ಮನಸ್ಸಿನಲ್ಲಿ ಯಾವುದೇ ತೊಂದರೆ ಇಲ್ಲ, ಇಲಾಖೆಗೆ ಯಾವುದೇ ತೊಂದರೆ ಇಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಒಂದು ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಎಸ್.ಎಲ್.
ನೀರನ್ನು ತುಂಬಿಸೋದ್ರಲ್ಲಿ ಇಲಾಖೆಗೆ ತೊಂದರೆ ಆಗಲ್ಲ.
ಜಯಣ್ಣರವರು, ಉಪಾಧ್ಯಕ್ಷರಾಗಿರುವಂಥ ಶ್ರೀ ವೆಂಕಟಪ್ಪರವರು, ಮತ್ತು ಉಪಾಧ್ಯಕ್ಷರಾಗಿರುವಂತಹ ದೇವರಾಜ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಶ್ರೀ ಭಾಸ್ಕರನ್ ರಾಮಮೂರ್ತಿರಾಜ್ ಅವರು ಮತ್ತು ಖಜಾಂಚಿಯಾಗಿರುವಂಥ ಚಿಕ್ಕಣ್ಣವರು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದಾರೆ ಮತ್ತು ಉಳಿದಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಿದ್ದಾರೆ.
ಇಲಾಖೆ ಸಾಮಾನ್ಯವಾಗಿ.
ಈ ಒಂದು ಸಂಘದ ಒಂದು ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡೋದು ಭಾಳ ಸಂತೋಷ ಕೊಡ್ತಾ ಇದೆ. ಈ ಒಂದು ಸಂಘದ ಒಂದು ಬೆಳವಣಿಗೆ ಇನ್ನಷ್ಟು ಉತ್ತಮವಾಗಲಿ ಮತ್ತು ಜನರಿಗೆ ಮತ್ತು ಕಾಂಟ್ರಾಕ್ಟರ್ಗಳಿಗೆ ಜಾಸ್ತಿ ಒಳ್ಳೆಯ ರೀತಿಯಲ್ಲಿ ಈ ಒಂದು ಕಚೇರಿಯಿಂದ ಅನುಕೂಲ ಆಗಲಿ ಅಂತ ಹೇಳಿ ಹಾರೈಸ್ತೇನೆ. ಧನ್ಯವಾದ.
ಇದೇ ಸಂದರ್ಭದಲ್ಲಿ ಮುಖ್ಯ ಅಭ್ಯಂತರರಾದ ಸುರೇಶ್ ರವರು, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್.ಎಲ್ ಜಯಣ್ಣ, ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಲಯನ್ ಭಾಸ್ಕರ್ ರಾಮಮೂರ್ತಿ ರಾಜು, ಖಜಾಂಚಿ ಎಸ್.ಎಲ್ ಚಿಕ್ಕಣ್ಣ, ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ಬಿಬಿಎಂಪಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಿಎಂ ನಂದಕುಮಾರ್, ಅಧ್ಯಕ್ಷರು ಬೆಂಗಳೂರು ಜಲಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವೆಂಕಟಪ್ಪ, ಉಪಾಧ್ಯಕ್ಷರು ದೇವರಾಜ್ ಸೇರಿದಂತೆ ಇನ್ನು ಮುಂತಾದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.